ನಮಸ್ಕಾರ ಎಲ್ಲರಿಗೆ ನಮಸ್ಕಾರ. ಇವತ್ತಿನ ದಿನ ಏನೈತಪ್ಪ ಅಂತಂದ್ರೆ, ಎಲ್ಲರಿಗೆ ಒಂದು ಪಡ ಸಮಸ್ಯೆ ಏನು ಕಾಡತ್ತಂದ್ರೆ, ಇದು ಕಾಳು ಉದುರೋದು ಮತ್ತು ಬಿಫೋರ್ ಫ್ಲವರಿಂಗ್ ಕಾಳು ಜಾಡ್ಸೋದು ಮತ್ತು ಕಾಳು ಸೆಟ್ಟಿಂಗ್ ಆಗಾಗ ಜಾಡ್ಸೋದು, ಇವೆಲ್ಲ ಒಂದು ತೊಂದರೆಗಳು ಕಾಣತ್ತಾವ ರೈತರಿಗೆ. ಇವತ್ತು ನಮ್ಮ ಪಡಕ್ಕೆ ನಾವು ಯಾವ ಥರ ಮ್ಯಾನೇಜ್ ಮಾಡ್ಕೊಂಡಿವು ಅಂತಲೂ ಹೇಳೀವಿ. ಇನ್ನು ಇವತ್ತಿನ ವಿಡಿಯೋದಾಗ ಏನೈತಿ, ಕಾಳು ಯಾಕೆ ಜಾಡಿಸ್ತಾವು ಅನ್ನೋದ್ರ ಬಗ್ಗೆ ಮೊದಲು ನಾವು ತಿಳ್ಕೊಬೇಕಂತ ನಾನು ಅದನ್ನೇ. ಇನ್ನು ಕಾಳು ಯಾಕೆ ಜಾಡಿಸ್ತಾವಪ್ಪ, ಸೆಟ್ಟಿಂಗ್ ಆಗೋಕ್ಕಿಂತ ಮೊದಲೇ ಯಾಕೆ ಜಾಡಿಸ್ತಾವು, ಸೆಟ್ಟಿಂಗ್ ಆಗೋತ್ನಾಗ ಯಾಕೆ ಜಾಡಿಸ್ತಾವು ಅಂತೇಳಿ ನಾವು ನೋಡೋದಾದ್ರೆ, ಬಿಫೋರ್ ಫ್ಲವರಿಂಗ್ ಏನೈತಿ, ಫ್ಲವರಿಂಗ್ ಆಗೋಕ್ಕಿಂತ ಏನು ಮೊದಲು ಏನೈತ್ಲೆ, ಅದು ಒಂದು ನೀರಿನ ಸಮಸ್ಯೆ. ನೀರು ಅತೀಶ್ ಕಡಿಮೆ ಆದ್ರೂ ಫ್ಲವರಿಂಗ್ ಇದ್ರಾಗ ಜಾಡಿಸ್ತಾವೆ. ಇನ್ನೊಂದು ಏನೈತಿ, ಡೌನಿ ಅಥವಾ ಯಾವ್ದಾರ ಒಂದು ರೋಗಕ್ಕೆ ಒಳಗಾಗಿತ್ತು ಅಥವಾ ತ್ರಿಪ್ಸ್ ನಮ್ಮ ಪಡ್ದಾಗ ಜಾಸ್ತಿ ಇದ್ದು ಅಂತಂದ್ರೆ, ಈಗ ವಿಶೇಷವಾಗಿ ಈ ಸಲ ಯಾರಿಗೆ ಡೌನಿ ಅಂತ ಏನು ಕಾಡಿಲ್ಲ, ಸ್ವಲ್ಪ ತ್ರಿಪ್ಸಿನ ಸಮಸ್ಯೆ ಐತಿ. ಇನ್ನು ಸಫಿಷಿಯೆಂಟಾಗಿ ನೀರು ಕೊಡ್ಲಾರ್ದಕ್ಕೆ, ಈಗ ನಾವೆಲ್ಲ ಪಿ ಜಿ ಆರ್ ಹೊಡೆದಿರ್ತೀವಿ, ಗಿಡಕ್ಕೆ ಹೀಟ್ ಆಗಿರ್ತೈತಿ. ಆ ಹೀಟ್ ತಡ್ಕೊಳ್ಳೋ ಅಷ್ಟು ನಾವು ನೀರು ಕೊಡ್ಬೇಕಾಕೈತಿ ಗಿಡಕ್ಕೆ. ಇನ್ನು ಫ್ಲವರಿಂಗ್ ಸ್ಟೇಜ್ ಬಂದೈತಿ ಅಂತೇಳಿ ನಾವು ನೀರು ಕಟ್ಟಿಡ್ತೀವಿ, ಯಾರ್ದಾರ ಮಾತು ಕೇಳಿ ನೀರು ಕಡಿಮೆ ಕೊಡ್ತೀವಿ ಅಂತಂದೀವಿ ಅಂದ್ರೆ ಅದಕ್ಕೂ ಜಾಡಿಸ್ತೈತಿ. ಇನ್ನು ಅತೀಶ್ ನೀರು ಕೊಡೋದ್ರಿಂದನೂ ಜಾಡಿಸ್ತೈತಿ. ಅಂತ ಇನ್ನು ಮೂರನೇ ರೀಸನ್ ನಾವು ನೋಡ್ಬೇಕಂತಂದ್ರೆ ಕೊಳೆ ರೋಗ ಒಂದು ಮೇನ್ ರೀಸನ್ ಐತಿ. ಕೊಳೆ ರೋಗ ಈ ಟೈಮ್ನ್ಯಾಗ ಸ್ವಲ್ಪ ಹೆಚ್ಚು ಬರುವ ಒಂದು ಪ್ರಭಾವ ಇರ್ತೈತಿ ಅದ್ರದ್ದು. ಹಿಂಗಾಗಿ ಅದು ಯಾಕೆ ಬರುತ್ತೆ, ನೀರು ಹೆಚ್ಚು ಕಮ್ಮಿ ಮಾಡೋದ್ರಿಂದ, ನೀರು ಹೆಚ್ಚು ಕೊಡೋದ್ರಿಂದ ಮತ್ತು ನ್ಯೂಟ್ರಿಯೆಂಟ್ಸ್ ಬ್ಯಾಲೆನ್ಸ್ ಇರಲಿಲ್ಲ ಅಂದ್ರೆ ಅದಕ್ಕೂ ಕೊಳೆ ರೋಗ ಬರ್ತೈತಿ. ಇನ್ನು ಕೊಳೆ ರೋಗಿನ ಸಂಬಂಧನೂ ಕಾಳು ಜಾಡಿಸ್ತಾವೆ. ಅಂತ ನಾಲ್ಕನೇದಾಗಿ ನಾವು ನೋಡ್ಬೇಕಂತಂದ್ರೆ ಈಗ ನ್ಯೂಟ್ರಿಯೆಂಟ್ಸ್ ಮ್ಯಾನೇಜ್ಮೆಂಟ್ ಅಂತ ಇರ್ತೈತಿ. ಈಗ ಗಿಡಕ್ಕೆ ಏನೇನು ಬೇಕಲ್ಲ ಆಹಾರ, ಅದ್ರದ್ದೊಂದು ಮ್ಯಾನೇಜ್ಮೆಂಟ್ ಅಂತ ಇರ್ತೈತಿ. ಅದು ಕರೆಕ್ಟ್ ಆಗಲಿಲ್ಲ ಅಂತಂದ್ರೂ ಕಾಳು ಜಾಡಿಸ್ತೈತಿ. ಹಿಂಗಾಗಿ ನಾವು ಎಲ್ಲ ಥರನೂ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು. ಯಾವುದೋ ರೋಗ, ತ್ರಿಪ್ಸ್ ಇವೆಲ್ಲ ಬರಲ್ದಂಗೆ ನಾವು ನೋಡ್ಕೋಬೇಕು. ಇನ್ನು ಇನ್ನೊಂದು ರೀಸನ್ ನಾವು ಕಾಳು ಜಾಡ್ಸಾಕ ನೋಡೋದಾಯ್ತಂದ್ರೆ ಏನಾಕೈತಿ, ಗಿಡದಾಗ ನೈಟ್ರೋಜನ್ ಲೆವೆಲ್ ಹೈ ಇತ್ತಂದ್ರೂ ಜಾಡಿಸ್ತೈತಿ. ಅದನ್ನು ನಾವು ಕಡಿಮೆ ಮಾಡ್ಕೊಳ್ಳೋಕೆ ಎಸ್ ಒ ಪಿ ಆಯ್ತು, ಈಗ ಫಾಸ್ಫರಸ್ ಲೆವೆಲ್ ಎಲ್ಲ ಏನೈತಿ ಒಂದು ಲೆವೆಲಿಗೆ ಹೆಚ್ಚು ಮಾಡ್ಕೋದು ಮತ್ತು ನೈಟ್ರೋಜನ್ ಲೆವೆಲ್ ನಾವು ಕಡಿಮೆ ಮಾಡ್ಕೋಬೇಕಾಕೈತಿ. ಇನ್ನು ನಾವು ಏನು ಸತತವಾಗಿ ಜಿ ಎ ಹೊಡ್ಕೊಂಡಿರ್ತೀವಲ್ಲ, ಜಿ ಎ ನಾವು ಎಷ್ಟು ಪ್ರಮಾಣ ಹೊಡ್ಕೋಬೇಕು ಅದರಲ್ಲಿ ಹೊಡ್ಕೊಂಡಿದ್ರೆ ಓಕೆ ಇರ್ತೈತಿ. ಇನ್ನು ಹೆಚ್ಚಿನ ಪ್ರಮಾಣದಾಗನಾತು ನಾವು ಫ್ಲವರಿಂಗ್ ಸ್ಟೇಜ್ನ್ಯಾಗ ಏನೀಗ ಇಪ್ಪತ್ತೊಂಬತ್ತಕ್ಕೆ ಸ್ಟಾರ್ಟ್ ಆಯ್ತು, ನಾವು ಮೂವತ್ತೈದರೊಳಗೆ ಏನು ಜಿ ಎ ಹೊಡ್ಕೋತೀವಿ, ಅದಕ್ಕೂ ಒಂದು ಕಾಳು ಜಾಡಿಸೋ ಒಂದು ಇದು ಇರ್ತೈತಿ. ಇನ್ನು ಗಿಡಕ್ಕೆ ಜಿ ಎ ಕೊಡೋದ್ರಿಂದ ಸೈಟೋಕೈನಿನ್ ಲೆವೆಲ್ ಕಡಿಮೆ ಆಕಿರ್ತೈತಿ, ನಾವು ಜಿ ಎ ಪ್ರಮಾಣ ಹೆಚ್ಚಾಕಿರ್ತೈತಿ. ಹೀಗಾಗಿ ಅದನ್ನು ನಾವು ಒಂದು ಲೆವೆಲ್ ಮೇಂಟೈನ್ ಮಾಡ್ಕೋಬೇಕು. ಈ ಫ್ಲವರಿಂಗ್ ಸ್ಟೇಜ್ನಾಗ ಏನೈತಿ ಜಿ ಎಯನ್ನು ಹೊಡ್ಕೋಬಾರ್ದು ಅಂತ ನಾ ಹೇಳ್ತೀನಿ. ಮತ್ತೊಂದು ಏನು ನೋಡೋದಾದ್ರೆ ಶೇಂಡಾ ಓಡ್ತಿರ್ತೈತಿ ನೈಟ್ರೋಜನ್ ಲೆವೆಲ್ ಹೆಚ್ಚಾಯ್ತಂದ್ರೆ. ಶೇಂಡಾ ನಾವು ನಿಂದ್ರಸೋದ್ರಿಂದ, ಚಂಡಿ ಹೊಡಿದ್ರಿಂದ ಏನಾಕೈತಿ, ಅದಕ್ಕೂ ಸ್ವಲ್ಪ ಕಾಳು ಜಾಡಿಸೋ ಒಂದು ಪ್ರಭಾವ ಏನೈತಿ ಕಡಿಮೆ ಆಕೈತಿ ಆಗ್ತೈತಿ. ಹೀಗಾಗಿ ಇವತ್ತು ನಾವು ಕಾಳು ಯಾಕೆ ಜಾಡಿಸ್ತಾವ ಅನ್ನೋದ್ರ ಬಗ್ಗೆ ನಾವು ಹೆಚ್ಚಿನ ಒಂದು ವಿಷಯ ಮಾತಾಡೋದೈತಿ. ಈಗ ಇಷ್ಟೆಲ್ಲ ಸಮಸ್ಯೆಯಿಂದ ಕಾಳು ಜಾಡಿಸ್ತಾವೆ. ಈಗ ಅದಕ್ಕೆ ಔಷಧಿ ನೋಡೋದಾದ್ರೆ ನಾವು ಬಿಫೋರ್ ಫ್ಲವರಿಂಗ್ ಅಂದ್ರೆ ಇನ್ನು ಫ್ಲವರಿಂಗ್ ಏನು ಸ್ಟಾರ್ಟ್ ಆಗೋದೈತಿ, ಎಲ್ಲಾರ ಒಂದೊಂದು ಗೊನಿ ಆಗತೈತಿ ಅಂತಂದ್ರೆ ಅದಕ್ಕೆ ನಾವು ಫಸ್ಟಿಗೆ ನಾವೇನು ಕ್ರಮ ತೊಗೋಬೇಕಂತ ಹೇಳ್ತೀವಪ್ಪ ಅಂತಂದ್ರೆ, ಪೊಟ್ಯಾಷಿಯಮ್ ಸೋನೈಟ್ ನೂರು ಲೀಟ್ರ್ ನೀರಿಗೆ ಮುನ್ನೂರು ಗ್ರಾಮ್ ಮತ್ತು ಇನ್ನೊಂದು ಅಮೋನಿಯಮ್ ಮಾಲಿಬಾಲ್ಡೇಟ್ ಅದು ಎಷ್ಟೈತಪ್ಪ ಅಂತಂದ್ರೆ ನೂರಕ್ಕೆ ಇಪ್ಪತ್ತೈದು ಗ್ರಾಮ್ ಐತಿ. ಇದನ್ನು ಬಿಫೋರ್ ಫ್ಲವರಿಂಗ ಎಲ್ಲರ ಒಂದು ಗೊನಿ ಫ್ಲವರಿಂಗ್ ಆಗಕ್ಕೆ ಸ್ಟಾರ್ಟ್ ಆಯ್ತಂದ್ರೆ ಅವಾಗ ನಾವು ಈ ಸ್ಪ್ರೇ ತೊಗೊಂಡೇವಿ. ಇನ್ನು ಅದಕ್ಕೂ ಸ್ವಲ್ಪ ನೋಡಿರಿ ರಿಸಲ್ಟ್ ಒಂದಿನ ಕಾಯಿರಿ. ಇನ್ನು ನೆಕ್ಸ್ಟ್ ಸ್ಪ್ರೇ, ಈ ಕಾಳು ಜಾಡ್ಸೋದು ಸ್ಪ್ರೇ ಬಗ್ಗೆ ನಾವು ಹೇಳತ್ತೀವಿ ಎರಡನೇ ಸ್ಪ್ರೇದಾಗ ನಮ್ಮದು ಏನೈತಿ ನೆಟಿವೋ ನೆಟಿವೋ ಏನೈತಿ ನೂರಕ್ಕೆ ಐವತ್ತು ಗ್ರಾಮ್ ನೆಟಿವೋ ಮತ್ತು ಬೋರಾನ್ ನೂರಕ್ಕೆ ನೂರು ಗ್ರಾಮ್ ಬೋರಾನ್ ಇಷ್ಟು ಹಾಕೊಂಡು ನಾವು ಒಂದು ಸ್ಪ್ರೇ ತೊಗೊಂಡಿವಿ. ನಿಮ್ಗೆ ನೀರು ಎಷ್ಟು ಹತ್ತಾವೋ ಅದ್ರ ನೀರನ್ನ ನಾವು ಪ್ರಮಾಣ ಹೇಳಿದಷ್ಟು ನೀವು ನೀರು ಹಾಕೊಂಡು ಅದ್ರ ತಕ್ಕಂಗೆ ನೀವು ಔಷಧಿ ಹಾಕೊಂಡು ನೀವು ಸ್ಪ್ರೇ ತೊಗೋರಿ. ಇದು ಎರಡನೇ ಒಂದು ಸ್ಪ್ರೇ ಆತು ನಮ್ಮದು. ಒಂದನೇ ಸ್ಪ್ರೇನ ಹೇಳಿದ್ನಿ ಪೊಟ್ಯಾಷಿಯಮ್ ಸೋನೈಟ್, ಅಮೋನಿಯಂ ಮಾಲಿಬೆಲ್ಡ್, ಮತ್ತು ಎರಡನೇದಾಗಿ ನೆಟಿವೋ ಮತ್ತು ಬೋರಾನ. ಇವ ಮುಖ್ಯವಾಗಿ ನೀವು ಗಮನಿಸಬೇಕಾಗಿದ್ದ ಪ್ರಮಾಣಗಳೈತಿ. ಪ್ರಮಾಣ ಒಳಗೆ ಹೆಚ್ಚು ಕಮ್ಮಿ ಆಯ್ತಂದ್ರೆ ನಿಮ್ಗೆ ರಿಸಲ್ಟ್ ಸಿಗಂಗಿಲ್ಲ. ಇಂಥ ಇನ್ನು ಇವೇನದಾವು ರಿಸಲ್ಟ್ ಕೊಡ್ಬೇಕಂತೇಳಿ ನಾವು ಹೇಳತ್ತಿದ್ವು ಎಲ್ಲ ನಮ್ಮಲ್ಲಿ ರಿಸಲ್ಟ್ ಕೊಟ್ಟಿದ್ದ ಔಷಧನ ಅದಾವು ಮತ್ತು ಅದ್ರ ಪ್ರಮಾಣನೂ ನಾವು ಹಾಕಿದ ಪ್ರಮಾಣನ ಐತಿ. ಓಕೆ, ಇನ್ನು ನೆಕ್ಸ್ಟ್ ಮೂರನೇ ಸ್ಪ್ರೇ. ಇವೆರಡು ಸ್ಪ್ರೇ ಆದ್ಮೇಲೆ ಮೂರನೇದಾಗಿ ಜೀರೋ ಜೀರೋ ಐವತ್ತು ಅಂದರೆ ಎಸ್ ಒ ಪಿ ಅಂತ ನಾವೇನು ಮಾತಾಡ್ತೀವಿ ಅದನ್ನು ನೂರು ಲೀಟ್ರಿಗೆ ಮೂರ್ನೂರು ಗ್ರಾಮ್ ನಾವು ಎಸ್ ಒ ಪಿ ಹಾಕ್ಕೊಂಡಿವಿ. ನೆಕ್ಸ್ಟ್ ಮ್ಯಾಗ್ನೀಷಿಯಮ್ ಸಲ್ಫೇಟ ಮುನ್ನೂರು ಗ್ರಾಮ ನೂರು ಲೀಟ್ರ್ ನೀರಿಗೆ. ಅದ್ರ ಜೊತೆ ಏನೈತಿ ನಾವು ಅಂಟ್ರಾಕಲ್ ಹಾಕ್ಕೊಂಡಿವಿ. ನೂರು ಲೀಟ್ರ್ ನೀರಿಗೆ ಏನೈತಿ ಎರಡು ನೂರು ಗ್ರಾಮ್ ದರ ನಾವು ಅಂಟ್ರಾಕಲ್ ಹಾಕ್ಕೊಂಡಿವಿ.
ಇದ್ರ ಸ್ಟೇಜ್ ಯಾವಾಗಣ?
ಇದ್ರ ಸ್ಟೇಜ್ ಏನೈತಿ ಈಗ ಸ್ವಲ್ಪ ಎಲ್ಲ ಬಿಚ್ಚಿ ಫ್ಲವರಿಂಗ್ ಒಂದು ಇಪ್ಪತ್ತೈದು ಪರ್ಸೆಂಟ ಮೂವತ್ತು ಪರ್ಸೆಂಟಿಗೆ ಏನು ಬಂದಿರ್ತೈತಿ, ಸ್ವಲ್ಪ ಸಣ್ಣ ಎಳಿ ಇರ್ತೈತಿ. ಇವೇನು ಮಾಡ್ತೈತಿ ಮತ್ತು ಮ್ಯಾಗ್ನೀಷಿಯಮ್ ಆತು ಎಸ್ ಒ ಪಿ ಏನಾಯ್ತು ಇವು ಇದ್ರದ್ದೇನು ಬೆರಿ ಒಳಗಿಂದ ಇವು ಏನು ಸಣ್ಣ ಸೈಜ್ ಇರ್ತೈತಲೆ ಇಲ್ಲಿ ನೀವು ನೋಡ್ಬೋದು. ಈ ಹಿಂದಿನ ಸೈಜ್ ಏನೈತಿ ಇದ್ರದ್ದು ಬೆರಿ ಡೆವಲಪ್ಮೆಂಟಿಗೆ ಸ್ವಲ್ಪ ಹೆಲ್ಪ್ ಮಾಡ್ತೈತಿ. ಇದರಿಂದ ಏನಾಕೈತಿ ಆದಷ್ಟು ಜಲ್ದಿ ಒಂದು ಸ್ವಲ್ಪ ಹಿಂದಿನ ಈ ದಾರಿನಂತ ಇರೋ ಎಳೆ ಏನೈತಿ ಆದಷ್ಟು ಜಲ್ದಿ ಡೆವಲಪ್ ಆಗ್ಲಿಕ್ಕೆ ಹೆಲ್ಪ್ ಮಾಡ್ತೈತಿ. ಇನ್ನು ಅಂಟ್ರಾಕಾಲ್ ಏನೈತಿ ಅದು ಈ ಕಡೆ ಕೊಳ್ಳೆ ರೋಗನೂ ಆತು, ಡೌನಿನೂ ಆತು, ಈ ಸ್ವಲ್ಪ ಬುರಿ ಒಳಗೂ ಆತು, ಇವಕ್ಕೆಲ್ಲನೂ ಅಂಟ್ರಾಕಾಲ್ ಸ್ವಲ್ಪ ಬರಲ್ದಂಗೆ ನೋಡ್ಕೋತೈತಿ ನಾ ಹೇಳ್ತೀನಿ. ಇನ್ನು ನೆಕ್ಸ್ಟ್ ನಾವೇನು ಮಾಡ್ಕೊಂಡಿವಪ್ಪ ಅಂತಂದ್ರೆ ಇವಕ್ಕೂ ನಮ್ಮ ಕಾಳು ಉದುರು ಜರ ಕಡಿಮೆ ಆಗಿಲ್ಲ ಅಂತಂತಂದ್ರೆ ಮತ್ತು ಈಗ ಏನೈತಿ ಪಿ ಡಿ ಎಚ್, ಈಗ ನಾವು ನಾಲ್ಕನೇ ಸ್ಪ್ರೇ ಹೇಳತ್ತೀನಿ ಪಿ ಡಿ ಎಚ್ ಮತ್ತು ಬೋರಾನ. ಪಿ ಡಿ ಎಚ್ ಎಷ್ಟಪ್ಪ ಐತಂದ್ರೆ ನೂರು ಲೀಟ್ರ್ ನೀರಿಗೆ ಎರಡು ನೂರು ಗ್ರಾಮ್ ನಮ್ದು ಪಿ ಡಿ ಎಚ್ ಐತಿ. ಇನ್ನು ಬೋರಾನ್ ಏನೈತಿ ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್ ದರ ನಾವು ಬೋರಾನ್ ಹಾಕೊಂಡಿವಿ. ಅದನ್ನು ಚಲೋ ರಿಸಲ್ಟ ಕೊಟ್ಟೈತಿ, ನಿಂದ್ರಿಸೈತಿ, ಕಾಳು ಜಾಡ್ಸೋದನ್ನು ಸ್ವಲ್ಪ ನಮ್ಗೆ ನಿಂದ್ರಿಸೈತಿ. ಇಷ್ಟು ಐತಿ ಇದು ನಾಲ್ಕನೇ ಸ್ಪ್ರೇ ನಾವು ಮಾಡ್ಕೊಂಡಿದ್ದೆ. ಇನ್ನು ಇಷ್ಟಕ್ಕೂ ನಿಂದಿರಲಿಲ್ಲ ಅಂತ ಅನ್ನಿಸ್ದಾಗ ಇವೆಲ್ಲಕ್ಕೂ ಸ್ವಲ್ಪ ಸ್ವಲ್ಪ ನೀವು ರಿಸಲ್ಟ್ ನೋಡೋ ಸಂಬಂಧ ಗ್ಯಾಪ್ ಇಟ್ಕೋರಿ. ಈಗ ಒಂದು ಮಿನಿಮಮ್ ಒಂದು ಔಷಧ ನಿಮ್ಗೆ ರಿಸಲ್ಟ್ ಸಿಗ್ಬೇಕಂದ್ರೆ ಟ್ವೆಂಟಿ ಫೋರ್ ಡೇಸ್ ಟೈಮ್ ಇರ್ತೈತಿ, ಅಷ್ಟರೇ ಬೇಕೇ ಬೇಕು. ಹಿಂಗಂತೇಳಿ ನಾವು ಕಂಟಿನ್ಯೂಸ್ ಹೇಳಿ ಅಂತೇಳಿ ಕಂಟಿನ್ಯೂಸ್ ಅಂತ ಏನಿಲ್ಲ. ಇವು ರಿಸಲ್ಟ್ ನಮಗೆ ಇವು ಕೊಡಲಿಲ್ಲ ಅಂದ್ರೂ ನೆಕ್ಸ್ಟ್ ನಾವು ಯಾವ ಕ್ರಮ ಕೈಗೊಳ್ಬೇಕು ಅನ್ನೋದನ್ನ ನಿಮ್ಗೆ ವಿಡಿಯೋದಾಗ ಹೇಳತ್ತೀನಿ.
ಇನ್ನು ನೆಕ್ಸ್ಟ್ ಏನೈತಿ, ಆದಾಗಿಂದ ವಿಫುಲ್. ಇದೇನು ಸ್ವಲ್ಪ ಗಿಡಕ್ಕೆ ಫೋಟೋಸಿಂಥಸಿಸ್ ಹೆಲ್ಪ್ ಮಾಡ್ತೈತಿ, ಎನರ್ಜಿ ಬೂಸ್ಟರ್ ಐತಿ. ಇದನ್ನು ವಿಪುಲ್ ಏನೈತಿ, ನೂರು ಲೀಟ್ರ್ ನೀರಿಗೆ ಎರಡು ನೂರು ಎಮ್ ಎಲ್ ದರ ವಿಪುಲ್ ಹಾಕೊಂಡೀವಿ. ಅದ್ರ ಜೊತೆ ಪೊಟ್ಯಾಷಿಯಮ್ ಸೋನೈಟ್ ಇದೇನೈತಿ ನೂರು ಲೀಟ್ರ್ ನೀರಿಗೆ ಮೂರುನೂರು ಗ್ರಾಮ್. ಇನ್ನು ಅದ್ರ ಜೊತೆ ಸಿ ಪಿ ಪಿ ಯು, ನಾವೇನೀಗ ಸೈಟೋಕೈನಿನ್ ಲೆವೆಲ್ ಹೆಚ್ಚು ಮಾಡ್ಕೊಳಕ್ಕೆ ಸಿ ಪಿ ಪಿ ಯು ಬಳಸಿದ್ವಿ, ಆ ಸಿ ಪಿ ಪಿ ಯು ನೂರಕ್ಕೆ ಐವತ್ತು ಎಮ್ ಎಲ್ ದರ ಇಷ್ಟು ಹಾಕೊಂಡು ನಾವು ಸ್ಪ್ರೇ ತೊಗೊಂಡೀವಿ. ಅದಕ್ಕೂ ಯಾವ ನಿಂತಿದ್ದಿಲ್ಲ, ಇಷ್ಟು ಮಾಡಿದಾಗೂ ನಿಂತಿಲ್ಲ ಅಂದ್ರೆ ಇದಕ್ಕೂ ಸ್ವಲ್ಪ ನಿಂತಾವ ನಮಗೆ.
ಇದ್ರ ಸ್ಟೇಜ್ ಯಾವಾಗಣ?
ಇದ್ರ ಸ್ಟೇಜ್ ಏನೈತಿ, ಮಿನಿಮಮ್ ಈಗ ಪೂರಾ ಫ್ಲವರಿಂಗ್ ನಾವು ಒಂದು ಫಿಫ್ಟಿ ಪರ್ಸೆಂಟ್ ದಾಟಿರ್ಬೇಕು.
ಹ್ಮ್.
ಎಲ್ಲಾರ ಒಂದೊಂದು ಗೊನಿ ಸೆಟ್ಟಿಂಗ್ ಆತಿರ್ತಾವು, ಉದುರ್ತಿರ್ತಾವು.
ಹ್ಮ್ ಹ್ಮ್
ಆ ಟೈಮ್ನಾಗ ನಾವು ಇದೇನೈತಿ ಸಿ ಪಿ ಪಿ ಯು ಎಲ್ಲ ಏನೈತಿ ಬೆರಿ ಡೆವಲಪ್ಮೆಂಟಿಗೆ ಗ್ರೋತ್ ಪ್ರಮೋಟರ್ ಅದಾವು, ಪಿ ಜಿ ಆರ್ ಅದಾವು, ಇವೆಲ್ಲಾನು ಹೆಲ್ಪ್ ಮಾಡ್ತಾವೆ. ಅದ್ರ ಪೊಟ್ಯಾಷಿಯಮ್ ಲೆವೆಲ್ ಸ್ವಲ್ಪ ಈಗ ಫ್ಲವರಿಂಗ್ ಹಂತದಾಗ ಗಿಡಕ್ಕೆ ಕಡಿಮೆ ಬೀಳ್ತಿರ್ತೈತಿ. ಹಿಂಗಾಗಿ ಪೊಟ್ಯಾಷಿಯಮ್ ಸೋನೈಟ್ ವಿಪುಲಿ ಫೋಟೋಸಿಂಥಸಿಸ್ಗೆ ಹೆಲ್ಪ್ ಮಾಡ್ತೈತಿ, ಮತ್ತು C P P U cytokinin level ಹೆಚ್ಚು ಮಾಡ್ತೈತಿ, ಮತ್ತು ಬೆರಿ ಡೆವಲಪ್ಮೆಂಟಿಗೂ ಹೆಲ್ಪ್ ಮಾಡ್ತೈತಿ. ಹಿಂಗಾಗಿ ಈ ಮೂರು ಔಷಧ ನಾವು ಪ್ರಯೋಗ ಮಾಡೀವಿ ನಮ್ಮಲ್ಲಿಂದ.
ಹ್ಮ್
ಇನ್ನು ನಾಲ್ಕು ನಾಲ್ಕು ಐದು ಅದು. ಇನ್ನು ನೆಕ್ಸ್ಟ್ ಒಂದು ಔಷಧ ಏನೈತಪ್ಪ ಅಂದ್ರೆ ನಮ್ಮದು ಸಿಕ್ಸ್ ಬಿ. ಈಗೇನು ಇಂಪಾರ್ಟೆಂಟ್ ಸಿಕ್ಸ್ ಬಿ ನಮ್ಮದು ಬರ್ತೈತಿ. ಈ ಸಿಕ್ಸ್ ಬಿ ಲಿವೋಷನ್ ಮತ್ತು ಅದ್ರ ಜೊತೆ ಬೋರಾನ, ಇವು ಮೂರನ್ನು ಕೂಡಿ ಒಂದು ಸ್ಪ್ರೇ ತೊಗೊಂಡ್ರು ಕಾಳು ಜಾಡ್ಸೋದು ನಿಂದಿರ್ತೈತಿ.
ಹಾಂ ಇದ್ರ ಪ್ರಮಾಣ ಏನು?
ಇದ್ರ ಪ್ರಮಾಣ ಸಿಕ್ಸ್ ಬಿ ನೂರು ಲೀಟ್ರ್ ನೀರಿಗೆ ಎರಡು ಗ್ರಾಮ್ ದರ.
ಹ್ಮ್.
ಆಯ್ತಾ, ಈಗ ನಾವು ಬೋರಾನ ಏನು ಮಾಡಿದ್ವಿ, ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್ ದರ. ಇದ್ರದ್ದೇನು ಪ್ರಮಾಣ ಐತಿ, ಇದೇನು ಬದಲಾಗಿಲ್ಲ ನಮ್ದ್ರಾಗ. ಇನ್ನು ಲಿವೋಷನ್ ಏನೈತಿ, ನಾವು ಜಾಸ್ತಿ ಜಾಡಿಸ್ತೈತಿ ಅಂತೇಳಿ ನಾವು ಎರಡು ಎಮ್ ಎಲ್ ದರ ಹಾಕೊಂಡಿವಿ. ಅಂದ್ರೆ ಲೀಟ್ರಿಗೆ ಎರಡು ಎಮ್ ಎಲ್ ಅಂದ್ರೆ ಎರಡು ನೂರು, ನೂರು ಲೀಟ್ರ್ ನೀರಿಗೆ ಎರಡು ನೂರು ಎಮ್ ಎಲ್ ದರ.
ಇದು ಪೂರಾ ಜಾಡ್ಸ್ಲತ್ತಂದ್ರ ಗೊಣಿ ಕುಲ್ಲ ಆಗೋಷ್ಟು.
ಪೂರಾ ಖುಲ್ಲಾ ಅಲ್ಲತ್ತಂದ್ರೆ ಈ ಕೊಳೆ ರೋಗ ಬಂದೈತಿ ನಮ್ದೇನಪ್ಪ, ಪೂರಾ ಹಿಂಗೆ ಬಡದ್ರೆ ಒಂದು ಕಾಳು ನಿಂದ್ರಾತಿಲ್ಲ ಅನ್ನಿಸ್ತಂದ್ರೆ ಆ ಸ್ಟೇಜಿಗೆ ನೀವು ಇದನ್ನು ಹೊಡ್ಕೋಬೋದು.
ಹಾಂ ಇದು ಜೆ ಹೊಡೆದ ಬಳಕ ಇದನ್ನ ಹೊಡೆದ್ರ ನಿಂದ್ರಲ್ಲತ್ತಾರಲ್ಲ ಅಣ್ಣ.
ಇಲ್ಲ, ಜಿಯೋ ಹೊಡ್ಲಾತ್ರ ಜಿಯೋ ಹೊಡೆದ ಬಳಕ ನಾವು ಇದನ್ನು ಹೊಡಿತನಂತ್ರ ಒಟ್ಟ ಇದು ನಿಂದ್ರಂಗಿಲ್ಲ, ಇವು ಕೆಲಸ ಮಾಡಂಗಿಲ್ಲ.
ಹ್ಮ್.
ಯಾವ ಪಿ ಜಿ ಆರ್ ಕೊಟ್ರು ನೀವು ಯಾವ್ದು ನಿಂದ್ರಿಸೋ ಒಂದು ಔಷಧ ಕೊಟ್ರು ಯಾವುದು ಕೆಲಸ ಮಾಡಂಗಿಲ್ಲ.
ಹ್ಮ್. ಹ್ಮ್.
ನೀವು ಜಿಯೋ ಕೊಡೋಕ್ಕಿಂತ ಮೊದಲನೇದಾಗಿನ ಇವೆಲ್ಲ ಮಾಡ್ಕೋಬೇಕು ನಾ ಹೇಳೋದಿದ್ದು.
ಹಾಂ
ಇನ್ನು ಲಾಸ್ಟಿಗೆ ಐತೆ ಅದು ನೀವು ಏನೈತಿ ಇನ್ನು ಸೆಟ್ಟಿಂಗ್ ಟೈಮ್ನಾಗ ಬಂದಿರ್ತೈತಿ, ಸೆಟ್ಟಿಂಗ್ ಆಗಿರ್ತಾವೆ ನಲ್ವತ್ತೆರಡು ನಲ್ವತ್ತ್ಮೂರು ದಿನಕ್ಕೆ, ಆ ಟೈಮ್ನಾಗ ನೀವು ಜಿಯೋ ಹೊಡ್ಕೋಬೋದು.
ಹಾಂ
ಇನ್ನು ನೀವು ಇದೇನು ಫ್ಲವರಿಂಗ್ ಅಂತಲೇ ಜಿಯೋ ಹೊಡ್ಕೊಂಡ್ರೆ ಡ್ರಾಪಿಂಗ್ ಹೆಚ್ಚಾಕೈತಿ ಕರೆ ಕಡಿಮೆ ಆಗಂಗಿಲ್ಲ.
ಹಾಂ
ಓಕೆ, ಈಗ ಈಗ ನಾವು ವಿಪುಲ ಮತ್ತು ಇದು ಪೊಟ್ಯಾಷಿಯಮ್ ಸೋನೈಟ್ ಹೇಳೀನಿ. ಇದೇನು ಇದಕ್ಕಿಂತ ಮೊದಲು ನೀವು ಸಿ ಲಿವೋಷನ್ಕಿಂತ ಮೊದಲು ಇವೆಲ್ಲ ಟ್ರೈ ಮಾಡಿ ಇದಕ್ಕೆಲ್ಲ ಆಗಲಿಲ್ಲ ಅಂದ್ರೆ ಲಿವೋಷನ್ ಮತ್ತು ಬೋರಾನ ಸಿಕ್ಸ್ ಬಿ ಹೊಡ್ಕೋಬೋದು.
ರಿವರ್ಷನ್ ಅದ ಹೊಡ್ಕೊ. ಹಾಂ
ಇನ್ನು ಅದಾದ್ಮೇಲೆ ನಾ ಮತ್ತೊಂದು ಸ್ಪ್ರೇ ಆದಿನಿ, ಕಂಬೈನ್ ಡೈಮರ್ ಕಂಬೈನ್, ಅದ್ರ ಜೊತೆ ಸಿಕ್ಸ್ ಬಿ ಒಂದು ಗ್ರಾಮ್ ದರ, ನೂರಕ್ಕೆ ಒಂದು ಗ್ರಾಮ್ ಸಿಕ್ಸ್ ಬಿ, ನೂರಕ್ಕೆ ಮೂವತ್ತು ಎಮ್ ಎಲ್ ಡೈಮರ್ ಕಂಬೈನ್.
ಹ್ಮ್. ಹ್ಮ್. ಹಾಂ
ಇಷ್ಟು ಇವೇನದಾವು ಅದು ಸ್ಟೇಜಿಗೆ ಸೆಟ್ಟಿಂಗ್ ಟೈಮ್ನಾಗೆ ಹೊಡಿ.
ಅದು ಸ್ಟೇಜ್ ಯಾವಾಗಣ? ಅದು ಪೂರಾ ಜಾಡ್ಸ್ಲತ್ತಂದ್ರ
ಪೂರಾ ಜಾಡ್ಸಾತೈತಿ ನಮ್ದು, ಬೇರೆ ಸೆಟ್ಟಿಂಗ್ ಅದಾವು ನಿಂದ್ರ ಹೊತ್ತು ಆ ಟೈಮ್ನಾಗ ಇದು.
ಹಾಂ ಒಟ್ಟ ನಿಂದ್ರವಲ್ತ ಅನ್ನೋ ಟೈಮ್ದಾಗ.
ಯಾಕಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಈಗ ನಮ್ದು ಫ್ಲವರಿಂಗ್ ಆಗೈತೆ ಅಂದ್ರೆ ಅದ್ರಾಗ ಒಂದು minimum thirty thirty five percent ನಮ್ಗೆ ಕಾಳು ಸೆಟ್ಟಿಂಗ್ ಅಂದ್ರೆ ಮೊದಲು ಏನು ಬಂದಿರ್ತಾವಲ್ಲ ಗೊನಿ ಅವೆಲ್ಲನೂ ಸೆಟ್ಟಿಂಗ್ ಆಗತ್ತಿರ್ತಾವೆ.
ಹಾಂ ಹ್ಮ್. ಹ್ಮ್.
ಅವು ಸೆಟ್ಟಿಂಗ್ ಆಗೋ ಟೈಮ್ನಾಗ ಈಗ ಏನು ಮಾಡ್ತೈತಿ, ಬೇರೆ ಸಣ್ಣ ಸೈಜ್ ಇರ್ತೈತಿ, ಅದ್ರಾಗ ನಾವು ಮೊದಲನೇದಾಗಿ ನಾ ಹೇಳೇಬಿಟ್ಟೆ ನೀರಿನ ಮ್ಯಾನೇಜ್ಮೆಂಟ್ ಐತಿ. ಅವಾಗ ನೀರು ಅತಿ ಹೆಚ್ಚು ಆಗಬಾರ್ದು, ಕಮ್ಮನ ಬೀಳ್ಬಾರ್ದು ಅಂತ ನಾ ಹೇಳಿನಿ. ಈಗ ಡೈಮರ್ ಕಂಬೈನ್ ಏನು ಮಾಡ್ತೈತಿ, ಈಗ ಏನು ಬೆರ್ರಿ ಸೈಜ್ ಆಗು ಇರ್ತಾವಲ್ಲ ಇವ, ಆದಷ್ಟು ಫಾಸ್ಟ್ ಮಾಡಿಬಿಡ್ತೈತಿ. ಡೈಮರ್ ಕಂಬೈನ್ ಆಯಿತು, ಇವು ಸಿಕ್ಸ್ ಬಿ ಆಯ್ತು, ದಪ್ಪ ಆಗ್ಲಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತೈತಿ. ಹಿಂಗಾಗಿ ದಪ್ಪ ಆಯ್ತಂದ್ರೆ ಆಟೋಮೆಟಿಕ್ಲಿ ಅದು ಜಾಡ್ಸೋದು ನಿಂತು ಬಿಡ್ತೈತಿ. ಹಿಂಗಾಗಿ ಇನ್ನು ಅದಕ್ಕೂ ನಿಂತಿಲ್ಲಪ್ಪ ನಮ್ಮಲ್ಲಿ. ಇನ್ನು ಎಲ್ಲರೂ ಹೇಳ್ತಾರೆ ಗೊನಿ ಗಂಟು ಮಾಡ್ತೈತಿ, ಇದನ್ನು ಯೂಸ್ ಮಾಡಬಾರ್ದು ಅಂತನ ಬಿಟ್ಟಿದೈತಿ. ಕಡಿಮೆ ರೇಟ್ ಐತಿ ಖರೆ, ಯಾರು ಯೂಸ್ ಮಾಡಂಗಿಲ್ಲ ಅಂತ ಐತಿ. ಪ್ಲಾನೋಫಿಕ್ಸ್ ಇದು ಪ್ರಮಾಣ ಹೆಚ್ಚು ಹಾಕೊಂಡ್ರೆ ಭಾಳ ಎಫೆಕ್ಟಿವ್ ಐತಿ, ಪ್ರಮಾಣ ಕಡಿಮೆ ಹಾಕೊಂಡ್ರೆ ರಿಸಲ್ಟ್ ಕೊಡಂಗಿಲ್ಲ. ಪ್ಲಾನೋಫಿಕ್ಸ್ ಏನೈತಿ ನೂರಕ್ಕೆ ಏಳು ಎಮ್ ಎಲ್ ಎಂಟು ಎಮ್ ಎಲ್ ಅದ್ರ ಮಾಪ್ ಐತಿ. ಇನ್ನು ಭಾಳ ಜಾಡ್ಸ ಆಯ್ತು ಅಂದ್ರೆ ನೀವು ಇದನ್ನೂ ಒಂದು ಟ್ರೈ ಮಾಡ್ಬೋದು. ಪ್ಲಾನೋಫಿಕ್ಸ್ ಐತಿ.
ಲಾಸ್ಟ್ ಏಳು ಎಮ್ ಎಲ್ ಇದಕ್ಕೆ ಹೆಚ್ಚಿ
ಲಾಸ್ಟ್ ಏಳು ಎಮ್ ಎಲ್ ಎಂಟು ಎಮ್ ಎಲ್ನು ನೀವು ಏನು ಖುಲ್ಲ ಆಗತೈತೆ ಅಂದ್ರೆ ಯೂಸ್ ಮಾಡಿರಿ, ಅದಕ್ಕಿಂತ ಹೆಚ್ಚು ಹೋಗ್ಬೇಡ್ರಿ ನಾ ಅಂತ.
ಹೆಚ್ಚು ಆದ್ರೆ ಏನು ಪ್ರಾಬ್ಲಮ್ ಐತೆ?
ಹೆಚ್ಚಾದ್ರೆ ಏನು ಪ್ರಾಬ್ಲಮ್ ಆಕೈತಿ, ಜಾಡ್ಸೋದ ನಿಂದ್ರಂಗೂ ಇಲ್ಲ ಒಂದು, ನಮ್ಮ ಬೆಳೆಲ್ಲ ಬಾಡ್ದಂಗೆ ಆಗಿಬಿಡ್ತೈತಿ ಪೂರ.
ಹಾಂ ಹಾಂ
ಅಷ್ಟು ಪ್ರಮಾಣ ಇಲ್ಲ ಅದ್ರದ್ದು. ಕಂಪ್ನಿ ಪ್ರಮಾಣ ಏಳು ಎಂಟರ ತನಕ ಐತಿ. ಇನ್ನು ತ್ರಿಪ್ಸಿನ ಬಗ್ಗೆ ಮಾತಾಡ್ಬೇಕಂದ್ರೆ ಈಗ ನಿಮ್ಮಲ್ಲಿ ತ್ರಿಪ್ಸ್ ಯಾವ ಥರ ಅದಾವು ಅದನ್ನು ನೀವು ಮೊದಲು ವಿಚಾರ ಮಾಡಿರಿ. ಈಗೇನು ಬಿಫೋರ್ ಫ್ಲವರಿಂಗ್ ಎಲ್ಲ ತ್ರಿಪ್ಸಿಗೆ ನೀವೇನು ಕರಾಟೆ ಸ್ಟಾಪ್ ಆತು, ಇವು ಏನು ನವಾಕರಣ ಆತು, ಇವೆಲ್ಲ ಏನು ಹೊಡಿತಿರಲ್ಲ ಸೋಲೋಮನ್ ಅದ, ಇವೆಲ್ಲ ಫ್ಲವರಿಂಗ್ಕಿಂತ ಮೊದಲು ನೀವು ಇದ್ರೊಳಗೆ ಕಂಟ್ರೋಲ್ ಮಾಡ್ಕೋತಂದ್ರೂ ಮಾಡ್ಕೋರಿ. ಅಂತಿನ್ನು ಫ್ಲವರಿಂಗ್ ಸ್ಟಾರ್ಟ್ ಆದ ಬಳಿಕ ಇವೆಲ್ಲ ಹೊಡಿದ್ರಿಂದ ಔಷಧ ಸ್ವಲ್ಪ ಹಾರ್ಡ್ ಆಕ್ಕವು. ಫ್ಲವರಿಂಗ್ ಸ್ಟೇಜ್ನಾಗ ಹೊಡ್ಯಾಕೆ ಹೋಗ್ಬ್ಯಾಡ್ರಿ. ಏನು ಅದು ಫ್ಲವರಿಂಗ್ ಸ್ಟೇಜ್ನಾಗ ಹೊಡ್ಯಾಕಂತೇಳಿ ಹೇಳ್ಬೇಕಂದ್ರೆ ನಿಮಗೆ ಈಗ ಮಿನ್ಯಾಕೋ ಎಕ್ಸ್ಟ್ರಾ ಬರ್ತೈತಿ, ಮತ್ತು ಡೆಲಿಗೇಟ್ ಬರ್ತೈತಿ, ಬೆನಿಯೋ ಬರ್ತೈತಿ, ಸುಮೋ ಬರ್ತೈತಿ. ಇವೆಲ್ಲನೂ ನೀವು ಫ್ಲವರಿಂಗ್ ಸ್ಟೇಜ್ನಾಗ ಹೊಡ್ಕೋರಿ.
ಅದ್ರ ಪ್ರಮಾಣಗಳು ಏನೇನು ಅದಾವಣ್ಣ?
ಪ್ರಮಾಣಗಳು ಮಿನ್ಯಾಕೋ ಎಕ್ಸ್ಟ್ರಾದ ಏನೈತಿ ಅದು ಎಕರೆಗೆ ಐವತ್ತು ಎಮ್ ಎಲ್ ಐತಿ, ಮತ್ತು ಡೆಲಿಗೇಟ್ ಎಕರೆ ವೈಸ್ ಹೋದ್ರೆ ನೂರ ಐವತ್ತರಿಂದ ನೂರ ಎಂಬತ್ತು ಎಮ್ ಎಲ್ ತನಕ ಐತಿ.
ಹ್ಞೂ
ಇನ್ನು ಬೆನಿಯೋದು ಏನೈತಿ ಪ್ರಮಾಣ ಅದು ಎರಡು ನೂರ ನಲ್ವತ್ತು ಎಮ್ ಎಲ್ದಾಗ ಎರಡು ಎಕರೆ ಏನು ಹಿಂಗೈತಿ.
ಹಾಂ
ಅದನ್ನು ನೀವು ಅಷ್ಟು ಪ್ರಮಾಣದಾಗ ಹಾಕೊಂಡು ಎಕರೆ ವೈಸ್ನ ಅದಾವು ಎಲ್ಲ. ಸ್ವಲ್ಪ ರೇಟ್ ಹೆಚ್ಚು ಅದಾವ ಅನ್ನೋದು ಕರೆ ಔಷಧ ಸ್ಮೂತ್ ವರ್ಕ್ ಮಾಡ್ತಾವೆ.
ಹಾಂ
ಆ ಥರ ನೀವು ಫ್ಲವರಿಂಗ್ ಸ್ಟೇಜ್ನಾಗ ಯೂಸ್ ಮಾಡ್ಕೋರಿ. ಇನ್ನು ಫ್ಲವರಿಂಗ್ ಸ್ಟೇಜ್ನಾಗ ಯಾವ ಥರ ಇನ್ನು ನಿಮ್ಗೆ ತ್ರಿಪ್ಸ ಇವು ಹಸಿರು ಹುಳ ಯಾವ ಥರ ಕಾಡ್ತಾವ ಅಂತಂದ್ರೆ ಇಲ್ಲಿ ಕುಂತಾವು ಮೇಯೋದ್ರಿಂದ ಏನಾಕೈತಿ, ಇದು ದೇಟ್ ಸಣ್ಣದಿರೋದ್ರಿಂದ ಈ ದೇಟ್ನಂದು ಪೂರಾ ಎನರ್ಜಿನ ಹೋಗ್ಬಿಡೋದು. ಹಿಂಗಾಗಿನೂ ತ್ರಿಪ್ಸ್ ಎಫೆಕ್ಟಿವ್ ಕೆಲಸ ಮಾಡ್ತಾವೆ ಕಾಳು ಉದುರ್ಸೋದ್ರಾಗ. ಮೊದಲ ನೀವು ತ್ರಿಪ್ಸಿಂದು ಸ್ವಲ್ಪ ಕವರ್ ಇಟ್ಕೋರಿ ಅಂತ ನಾ ಹೇಳ್ತೀನಿ.
ಹ್ಞೂ.
ಇನ್ನು ಮುಂದಿನ ವಿಡಿಯೋದಾಗ ಏನೈತಿ, ನಾವು ಬುರಿ ಯಾವ ಥರ ನಿಯಂತ್ರಣ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ವಿಡಿಯೋ ಮಾಡೋದೈತಿ. ಇನ್ನು ಯಾವ ಗೊನಿ ಸೈಜ್ ಆಗಿಲ್ಲ, ಇನ್ನು ಕಾಳು ಯಾರು ಸೈಜ್ ಆಗತ್ತಿಲ್ಲ, ನಮ್ಮ ಯಾವ ಥರ ನಾವು ಸೈಜ್ ಮಾಡ್ಕೋತೀವಿ, ಇನ್ನು ಯಾವ ಥರ ಕಾಳು ಪಾಯಿಂಟ್ ಮಾಡ್ಕೋಬೇಕು ಅನ್ನೋದನ್ನು ನಾವು ಮುಂದಿನ ವಿಡಿಯೋದಾಗ ಹೇಳ್ತೀವಿ. ಮತ್ತು ಗೊಬ್ಬರ ನೀರಿನ ನಿರ್ವಹಣೆ ನಾವು ಆಲ್ರೆಡಿ ಮಾಡಿ ಹಾಕಿವಿ, ಇನ್ನು ಮುಂದೆ ಮಾಡ್ಕೊಳ್ಳೋ ಗೊಬ್ಬರ ನಿರ್ವಹಣೆಯನ್ನು ನಾನು ಹೇಳ್ತೇನೆ ನಿಮಗೆ. ನಮಸ್ಕಾರ.